ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ Positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಇಂದಿನ ಶಕ್ತಿ, the power of today. ಸ್ನೇಹಿತರೆ, ಇಂದಿನ ದಿನ ಇತರ ಎಲ್ಲ ದಿನಗಳಿಗಿಂತ ವಿಭಿನ್ನವಾಗಿರುತ್ತದೆ. ಇಂದಿನ ದಿನ ಎಂದಿಗೂ ಬಾರದ ದಿನವಾಗಿರುತ್ತದೆ. ಮುಂದಿನ 24 ಗಂಟೆಗಳವರೆಗೆ ಮಾತ್ರ ಇರುವ ಇಂದಿನ ದಿನ ಮತ್ತೆಂದೂ ನಮಗೆ ಸಿಗುವುದಿಲ್ಲ. ಹಾಗಂತ ಹೇಳಿ ನಾವು ಬೇಸರ ಪಡುವ ಅವಶ್ಯಕತೆ ಇಲ್ಲ. ಇಂದಿನ ದಿನ ವಿಶೇಷ ದಿನವಾಗಿರಬಹುದು. ಇಂದಿನ ದಿನವನ್ನು ನೀವು ಸದ್ಬಳಕೆ ಮಾಡಿಕೊಂಡರೆ ಮುಂದೊಂದು ದಿನ ನಿಮ್ಮ ಗುರಿಯನ್ನು ತಲುಪಿರುತ್ತೀರಿ. ಇಂದಿನ ದಿನವು ನಿಮ್ಮ ಸಮಯಕ್ಕಾಗಿ ಕಾಯುತ್ತಾ ಕುಳಿತುಕೊಳ್ಳುವ ದಿನವಲ್ಲ, ಬದಲಾಗಿ ನಿಮ್ಮ ಸಮಯವು ಈಗಾಗಲೇ ಬಂದಿರುವ ದಿನ. ಸ್ನೇಹಿತರೆ, ಇಂದಿನ ದಿನವು ನಿಮಗೆಂದೇ ಹೊಸ ಅವಕಾಶಗಳನ್ನು ಹೊತ್ತು ತಂದ ದಿನವಾಗಿದೆ. ಆ ಎಲ್ಲ ಹೊಸ ಅವಕಾಶಗಳನ್ನು ನೀವು ಸದ್ಬಳಕೆ ಮಾಡಿಕೊಳ್ಳಬೇಕಾಗಿದೆ. ಇಂದಿನ ದಿನವು ನಿಮ್ಮಲ್ಲಿರುವ ಅಪಾರವಾದ ಶಕ್ತಿಯ ಬಗ್ಗೆ ತಿಳಿದುಕೊಳ್ಳುವ ದಿನವಾಗಿದೆ. ಆ ಅಪಾರವಾದ ಶಕ್ತಿ ಹಾಗೂ ಸಾಮರ್ಥ್ಯವನ್ನು ಸದ್ಬಳಕೆ ಮಾಡಿಕೊಳ್ಳುವ ದಿನವಾಗಿದೆ. ಇಂದಿನ ದಿನವು ನಿಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ಬದಲಾಯಿಸಿಕೊಳ್ಳುವ ದಿನವಾಗಿದೆ. ಅದಕ್ಕಾಗಿ ನೀವು ಪರಿಶ್ರಮ ಪಡಬೇಕಾಗಿರುವ ದಿನವಾಗಿದೆ. ಇಂದಿನ ದಿನವು ನಿಮ್ಮ ಮುಂದೊಂದು ದಿನ ಹೇಗಿರುತ್ತದೆ ಎಂದು ನಿರ್ಣಯಿಸುವ ದಿನವಾಗಿದೆ. ಸ್ನೇಹಿತರೆ, ಇಂದಿನ ದಿನವು ಹಿಂದೇನಾಯಿತು ಎಂದು ವಿಷಾದಿಸುವ ದಿನವಲ್ಲ. ಅದೇ ರೀತಿ ಇಂದಿನ ದಿನವು ಮುಂದೇನಾಗಬಹುದು ಎಂದು ಚಿಂತಿಸುವ ದಿನವೂ ಅಲ್ಲ. ಬದಲಾಗಿ ಇಂದಿನ ದಿನವು ನಿಮ್ಮ ದಿನವಾಗಿದೆ. ನೀವು ಈ ದಿನವನ್ನು ಜೀವಿಸಬೇಕಾಗಿದೆ. ಬಹಳ ಸಂತೋಷದಿಂದ ಜೀವಿಸಬೇಕಾಗಿದೆ. ಇಂದಿನ ದಿನವು ನಿಮ್ಮ ಬಗ್ಗೆ ಚಿಂತಿಸಬೇಕಾದ ದಿನವಾಗಿದೆ. ಇಂದಿನ ದಿನವು ನಿಮ್ಮ ಆರೋಗ್ಯದ ಕಡೆ ಗಮನಹರಿಸಬೇಕಾದ ದಿನವಾಗಿದೆ. ಇಂದಿನ ದಿನವು ನಿಮ್ಮ ಹಿಂದಿನ ದಿನಗಳ ಕಷ್ಟಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸೂಚಿಸುವ ದಿನವಾಗಿದೆ.
ಏಕೆಂದರೆ ಆ ಹಿಂದಿನ ದಿನಗಳ ಕಷ್ಟಗಳಿಂದಲೇ ಇಂದಿನ ದಿನ ನೀವು ಇಷ್ಟು ಬಲವಾಗಿರಲು ಸಾಧ್ಯ ಸ್ನೇಹಿತರೆ. ಸ್ನೇಹಿತರೆ, ಇಂದಿನ ದಿನವನ್ನು ಅದೆಷ್ಟೋ ಹಿಂದಕ್ಕೆ ಹೊರಟು ಹೋದ ಜನರಿಗೆ ನೋಡಲು ಸಾಧ್ಯವಾಗುವುದಿಲ್ಲ. ಇಂದಿನ ದಿನವನ್ನು ಅದೆಷ್ಟೋ ಮುಂಬರಲಿರುವ ಜನರಿಗೂ ನೋಡಲು ಸಾಧ್ಯವೇ ಆಗುವುದಿಲ್ಲ. ಇಂತಹ ವಿಶೇಷವಾದ ದಿನವು ನಿಮ್ಮ ದಿನವಾಗಿದೆ. ನೀವು ಇದನ್ನು ನೋಡಬಹುದಾಗಿದೆ. ಇಂದಿನ ದಿನವು ನಿಮ್ಮ ತಂದೆ ತಾಯಿಗೆ, ನಿಮ್ಮ ಪೋಷಕರಿಗೆ ಹಾಗೂ ನಿಮ್ಮ ಗುರುಗಳಿಗೆ ನಿಮ್ಮ ಧನ್ಯವಾದಗಳನ್ನು ಅರ್ಪಿಸಬೇಕಾದ ದಿನವಾಗಿದೆ. ಸ್ನೇಹಿತರೆ, ಇಂದಿನ ದಿನವು ನಮ್ಮ ಜ್ಞಾನ ಜ್ಯೋತಿಯನ್ನು ಹೆಚ್ಚಿಸಿಕೊಳ್ಳಬೇಕಾದ ದಿನವಾಗಿದೆ. ಇಂತಹ ವಿಶೇಷವಾದ ಇಂದಿನ ದಿನವು ನಮಗೆ ಸಿಕ್ಕಿರುವುದು ಇಡೀ ಜಗತ್ತಿಗೆ ಬೆಳಕಿನ ಜ್ಯೋತಿಯನ್ನು ಕರುಣಿಸುವ ಆ ಸೂರ್ಯದೇವನಿಂದ. ಹಾಗಾಗಿ ಆ ಸೂರ್ಯದೇವನಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸುವ ದಿನ ಇಂದಿನ ದಿನವಾಗಿದೆ ಸ್ನೇಹಿತರೆ. ಇಂತಹ ವಿಶೇಷ ದಿನಕ್ಕೆ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಇಂದಿನ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.